ಶಾಂತಿ ಬೇಕು.
ಆತ್ಮಕ್ಕ ಶಾಂತಿ ಸಿಗಲಿ ಅಂತ ಹೇಳಿ ಇಡ್ತಾರ.
ಹಾ, ಆತ್ಮ ಅಂದ್ರೆ
ಮ ನೀ ಹೇಳ್ತಿ ಜೀವಾತ್ಮಕ ಹಸು ಇಲ್ಲ, ತ್ರಶ ಇಲ್ಲ, ನಿದ್ದೆ ಇಲ್ಲ, ನೀರಡಿಕೆ ಇಲ್ಲ ಅಂತ ಹೇಳ್ತಿ.
ಹಾ
ಮ ಜೀವಕ್ಕೆ ಹಸು ಇರ್ಲಿಕ್ಕಂದ್ರ ಮತ್ತ ಅಲ್ಯಾಕ ಕುಂಬಿ ಮ್ಯಾಗ ಅನ್ನ ಇಡ್ತಾರ? ಮನುಷ್ಯ ಸತ್ತ ಮೇಲೆ ಮೂರನೇ ದಿವ್ಸ ಹಕ್ಕಿಗೆ ಅನ್ನ ಇಡ್ತಾರ.
ಹಾ
ಏನ ಜೀವಕ್ಕೆ ಇಡ್ತಾರ, ಏನ ಶರೀರಕ್ಕೆ ಇಡ್ತಾರೋ?
ಹಾ, ಜೀವಕ
ಎದಕ್ಕೆ ಇಡ್ತಾರೋ? ಜೀವಾತ್ಮಕ ಶಾಂತಿ ಸಿಗಲಿ ಅಂತ ಹೇಳಿ. ನೀ ಹಿಂದ ಮನುಷ್ಯ ಜೀವಂತಿದ್ದಾಗ ಏನೇನ ತಿತ್ತಿದ್ಯಲ್ಲ ಅದನ್ನೆಲ್ಲ ತಂದು ನಿನಗ ಅಲ್ಲಿ ಗೋರಿಯಾಗಿ ಇಡ್ಬೇಕಾಗೈತಿ.
ಹಾ ಇಡ್ಬೇಕಾಗೈತಿ.
ಯಾಕ? ಜೀವಕ್ಕ ಶಾಂತಿ ಸಿಗಲಿ ಅಂತ ಹೇಳಿ.
ಹಾ
ಜೀವ ತಿನ್ನಂಗಿಲ್ಲ ಅಂತ ನೀ ಹೇಳ್ತಿ, ಮತ್ತ ಮೂರ್ ದಿವ್ಸ ಹಕ್ಕಿಗೆ ಅನ್ನ ಯಾಕೆ ಇಡ್ತಾರ ಹೇಳ.
ಬಂದು ಹೇಳ್ತಾನೆ, ಶಾಣೆ ಅದಾನ.
ಹಿಂಗೆ ಮಾಡು ಒಮ್ಮೆ.
ಮಾದಲ್ ಮಾಡ ನಮಗತ್ಲೆ ಒಂದು ಗಜ ಡಪ್ಪ ಬಾರಿಸೋದು ನೋಡುನು.
ಹಂಗ್ಯಾಕೆ ಜುಗಾರ್ಗೈತೆ?
ಏನ್ ಮಾಡ್ಲತ್ತೀರಿ? ಎಲ್ಲವನು ಗುಡ್ದಾಗ ಚೌಡ್ಕಿ ಬಾರಿಸು ಕಂಪನಿ.
ಗುಡದಾಗಿಂದಲ್ಲ ಅದ ಟ್ಯಾಂಕ ಟ್ಯಾಂಕನಕ ಟ್ಯಾಂಕ ಟ್ಯಾಂಕನಕ ಅದು ಬೇರೆ ಐತಿ.
ಹಾ ಹ್ಞೂ ಏನು ಹೇಳತ್ತೇನಪ್ಪ,
ಹಾ
ಯಾನ ಮಾತಾಡ್ಲಕ್ಕ ನಾಲ್ಗಿ ಮ್ಯಾಗ ನಿಗಾನ ಇಲ್ಲ.
ಹಾ
ಏ ಚಂಪಾಕಲಿ, ಗಣಸು ಅಂದ್ರನ ಬ್ಯಾರಿ ಆತ್ರಿ, ಗಣಸು ಅಂದ್ರೆ ಹೆಂಗಸಾಗ್ಲಕ್ಕ ಬರ್ತೈತೆ ಆತ ಕೇಳ್ತಾರ ಅವ್ರು.
ಹಾ ಹಾ ಹಾ
ಹೆಣ್ಮಗಳ ಎಂದ್ರೆ ಗಣಸಾಗ್ಲಕ್ಕ ಬರ್ತೈತೆ, ಇವನು ಗೊತ್ತ ಬ್ಯಾರಿ ಆತ.
ಹಾ
ನೀ ಅನ್ನೋದು ಬರೋಬರಿ ಐತಿ, ಅದು ನಿನ್ನ ಗೊತ್ತ ಬ್ಯಾರಿ ಐತಿ. ಹೆಂಗ ಸತ್ತ ಹೆಣದ ಮುಂದೆ ಬಾರಿಸಿದಂಗ ಅದು ನಿನ್ನ ಗತ್ತ.
ಹಾ ಹಾ ಹೌದು
ಮೊದಲ ನೆಟ್ಟಗ ಮಾತಾಡೋದು ಕಲಿ ಸ್ಟೇಜಿನ ಮ್ಯಾಗ.
ಹಾ
ಯಾಕ್ರಿ ಅನ್ನೋ ಮಾತು ಅಲ್ಲೇ ಐತಿ, ಯಾಕ ಅನ್ನೋ ಮಾತುನು ಅಲ್ಲೇ ಐತಿ.
ಹ್ಮ್ ಹೌದೌದು
ನಾಲಿಗೊಂದು ಒಳ್ಳೇದಿದ್ರ ನಾಡೆಲ್ಲ ಒಳ್ಳೇದತ್ತ.
ಹೌದ್ರಿ.
ಚಂಪಾಕಲಿ
ಇವು ಬಾಯಲ್ಲಿ ಹೇಳ್ರೆ ಬರೋಬ್ಬರಿ ಆಗಂಗಿಲ್ಲ ಇವಕ್ಕೆ.
ಕೆರು ಹಚ್ಚಿ ತಿಕ್ಕರ್ಲಿ ನಾಲಿಗೆ ಗಡ್ಡಿ.
ಏ ಹಂಗ ಅಸಹ್ಯ ಮಾತಾಡಬೇಡ್ರಿ.
ಸುದ್ದ ಮಾತಾಡ್ಬೇಕಾದ್ರ ಇವನೊಂದು ಹಂಗ ಮಾಡ್ಬೇಕ್ರಿಂದ.
ಹ್ಮ್ ಹಾ
ಹೆಂಗಪ್ಪ ಅಂದ್ರ ಎತ್ತುಗಳ ಕುಕ್ಕಡ್ಯಾಗಂಡ್ಲೆ ಒಂದ್ ದಗದ ಮಾಡ್ತಾರ ಗೊತ್ತೈತೇನ್ರಿ? ಅವ ಎರಡದ್ರೊಳಗ ನಮ್ಮನ್ನ ಬೆಳತಾನ ಸಮಾಧಾನ ಮಾಡ್ತಾನ ಹೊತ್ತು ಉಂಡತಕ.
ಹಾ
ಅವ ಬಂದಾಗ ಅವಂಗ, ನನಗ ಬಂದಾಗ ನನಗ. ಹೌದು ಹುಲಿ ಅಲ್ಲೇ K S R T C dry ಕಂಡಕ್ಟರ್ದಾರ್ರಿ ಅವರು.
ಹಾ ಹಾ ಅದು ಬರೋಬ್ಬರಿ ಐತ್ಲ.
ಎಲ್ಲಾರು ಸಮಾಧಾನ ಮಾಡ್ತಾರ ಅವ್ರು, ಬಿಡಂಗಿಲ್ಲ ವಯಸ್ಸಿನ್ಯಾಗ.
ಹಾ
ಹಂಗೆ ಇರ್ಲಿ.
ಹಾ
ಮಾತು ಮಾತಾಡ್ಬೇಕಾದ್ರೆ ವಿಚಾರ ಮಾಡಿ ಮಾತಾಡಿ. ನಿನಗೆ ಒಂದ ಮಾತು ಹೇಳಿನ, ಮಾತು ಘಾತ ಐತಿ, ಮಾತ ಮುತ್ತೈತಿ, ಮಾತ ರತ್ನ ಐತಿ, ಮಾತ ಮಾಣಿಕ್ಯ ಐತಿ.
ಹೌದು ಹಾ
ಮಾನವ ಮನುಷ್ಯಾಗ ಮಾತಿನ ಪೆಟ್ಟ ಕತ್ತಿಗೆ ಲತ್ತಿ ಪೆಟ್ಟ ಅಂತ ಹೇಳ್ಯಾರ.
ಹೌದು.
ಎಲ್ಲಿದ ಗಂಟು ಬಿದ್ಯೋ ನಿನಗಿಂದ ಬೆನಕನಹಳ್ಳಿ ಊರಾಗ ಕಂಬಗಿ ಕತ್ತಿ.
ಹಾ
ಎಲ್ಲಿದು ನಿನಗೆ ಹೆಂಗ ವಿಚಾರ ಇದ್ದು ಮಾತಾಡ್ತೀವೋ ಏನ? ಅದಕ್ಕೊಂದು ದಗದ ಮಾಡ್ಬೇಕಾಗ್ಯದ್ರಿ.
ಏನ್ ಮಾಡ್ಬೇಕು?
ಇವ ಸುದ್ದ ಮಾತಾಡ್ಬೇಕಾದ್ರ ಇವಂಗೊಂದ್ ದಗದ ಮಾಡೋದೈತೆಪ್ಪ ಇಂದ.
ಹಾ ಏನ್ ಮಾಡ್ಬೇಕ?
ರೈತರ ಎತ್ತುಗಳಿಗೆ ಕುಕ್ಕಡಿ ಆಗಂಟ್ಲೆ ಒಂದ್ ದಗದ ಮಾಡ್ತಾರ್ರಿ ಹಿರಿಯರ. ನೀವು ಮಾಡಿರ್ಬೇಕ್ರಿ ಬಹುಶಃ ಹೊಲದಾಗದು.
ನಾಲಿಗೆ ಮುಳ್ಳು ಬರೋಣ. ಹಾ
ಕಮ್ಮನು ತೊಗಲಿನ ಕೆರು ತಗೊಂಡು ಉಪ್ಪರೆ ಹಚ್ಚಿ ಉಪ್ಪಿನಕಾಯಿ ಹಚ್ಚಿ ತೆಳಗ ಕೆಡಿಯು ನಾಲಿಗೆ ಗಡ್ಡಿ ತಿಕ್ಕಂಡ್ಲೆ ಸುದ್ದ ಆಗ್ತದ್ರಿ.
ಹಾ ಉಪ್ಪು ಹಚ್ಚಿ. ಹಾ
ಹಂಗ ಇವನು ಒಂದ್ ಗಜ ತಿಕ್ಕಬೇಕಾಗ್ಯದ.
ತಿಕ್ಕ ಮ್ಯಾಗಿನ ಮುಳ್ಳೆಲ್ಲ ಹೋಗ್ಲಿ.
ಮ್ಯಾಗಿನ ಮುಳ್ಳಲ್ಲ ಅಟ್ಟು ಸೊಟ್ಟ ಮುಳ್ಳು ಹೋಗಂಗ ತಿಕ್ಸೋಬೇಡ ನನ್ನ ಕೈಲೇ.
ಹಾ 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 ಜಿಂಗ್ರ ಬಿಲ್ಲಿ ಅತ್ತಾನ
ಹಲೋ, ನೆಟ್ಟಗ ಮಾತಾಡಲ್ಲ. ಜಿಂಗರ ಬಿಲಿ ನೀ ಚಂಪಾಕಲಿ ನಿನ್ನ ನೆಗ್ಗ ತೆಗಿತನು. ನೆಗ್ಗ ತೆಗಿಯೋರು ಹೊಯ್ಕೊಂಡು ಹೋಗ್ಯಾರ. ಇವ್ ಅಣ್ಣ ನೋಡ್ರಿ ಈಗ ನೆಗ್ಗ ತೆಗಿಲಕ್ಕ.
ಇವ ಬಂದಾನ ಈಗ.
ಇವ್ ಬಂದಾನೀಗ ಉದಿಯಾಗ್ಯಾನ. ಏ ಭೂಮಿ ತಾಯಿದು ಸಾಕ್ಷಾತ್ ಆದಿಶಕ್ತಿ ಅವತಾರದ.
ಹಾ ಭೂಮಿ ತಾಯಿ.
ಭೂಮಿ ತಾಯಿ ವರಿ ಹೆಚ್ಚು ಹೇಳ್ತಾನೆ ಕೇಳ, ಸುಮ್ಮ ಸೂಕ್ಷ್ಮಿ.
ಹಾ
ಇಲ್ಲೆಲ್ಲ ಶಾನ್ಯಾರ್ದಾರ ಭಾಳ ಹೇಳೋದು ಹತ್ತಂಗಿಲ್ಲ.
ಹಾ
ಮೊದಲ ಎಂಟು ಎತ್ತಿನ ಗಳೆ ಇತ್ತು, ಆಮೇಲೆ ನಾಲ್ಕು ಎತ್ತಿನ ಗಳೆ ಬತ್ತು, ಹಿಂದಗಡೆ ಎರಡು ಎತ್ತಿನ ಗಳೆ ಬತ್ತು.
ಹಾ ಹಾ ಬತ್ತಲ್ಲ.
ಈಗ ಯಾರಿಗೆ ಎತ್ತುಗಳ ನೇಗಲು ಮುರ್ಕೊಂಡು ಹೋಗ್ಯಾವ, ಇದನ್ನ ನೇಗ ತೆಗೆದಾಗಿಲ್ಲ.
ಹಾ ಹಾ ಈಗ ಟ್ಯಾಕ್ಟರ್ಕ್ ಆಗುವಲ್ದ.
ಈಗ ಇಂಜನ್ ಮ್ಯಾಗಿನ ಟ್ರ್ಯಾಕ್ಟರ್ ಬಂದವ್ರು ಒಳಗೆ ಸಿಕ್ಕೊಂಡು ಒದ್ದಾಡ್ಲತ್ತೇಕ್ರಿ ತಕ್ಕೋ ಅಂದದನ.
ಹಾ ಅದು ನೆಗ್ ಹೊಂಡವಲ್ದ. ಇವ್ ಬಂದ ನೆಗ್ ತೆಗಿಲಾಕ.
ನಿನ್ನ ನೆಗ್ಗಿನ ಮಾರಿದ ತಳ ತಳ ಕಿತ್ತಿಸಿನ ಒಂದ ಪೆಟ್ಟಿಗೆ ತಳ ಹಾ ಮುಗ್ದೈತ್ರಿ ಅದ್ರ ದಗದ.
ಹಾ ಎತ್ತ ಯಾಕೋ ಬಗಾಲ್ ಉರ್ಲಾ ಐತೈತಿ. ಹಾ ಹಾ ಹಾ
ಯಾವಾಗ ಬಗ್ಗಲ್ ಉರ್ತಾವು?
ಯಾವಾಗ?
ಈಗ ಎರಡು ಎತ್ತುಗಳ ರೇಸಿಗೆ ಬಿಟ್ಟಿರ್ತಾರಪ್ಪ.
ಹಾ ಹಾ
ಬಹಳ ಚಂದ ರೇಸ್ ಮಾಡ್ತಾವ, ರೇಸಿಗೆ ಬಿಟ್ಟಿರ್ತಾರು.
ಹಾ
ಅದ್ರೊಳಗ ಒಂದ ಎತ್ತ ಕ ಮೊಳಕಾಲ ಉರ್ಲಾಕೈತಂದ್ರ ಏನ್ ಹೇಳ್ತಾರ್ರಿ?
ಹಾ ಮೊಳಕಾಲ್ ಉರಿತಂದ್ರ ಮುಗಿತ್ಲ ಸಂತೆ
ಮೊಳಕಾಲ ಉರ್ಲೈತಿ, ಇದು ರೇಸಿನ ಯಾಕೋ ರೇಸ್ ಮಾಡಂಗ್ ಕಾಣಂಗಿಲ್ಲ, ದಾಂಡಿಗೆ ಕಟ್ಟಿ ಚಿಪ್ಪಾಡಿ ಒಗದ ನಿಂದ್ರಸ್ರು ಅಂತ ಹೇಳ್ತಾರ.
ಇದು ಬರೇ.
ಮ ಇವನು ಮೊಳಕಾಲ ಉರ್ಲತ್ತೇನ್, ಇವಂದು ಮುಗ್ದೈತೇನ್ರಿ ದಗದು?
ಇವು ಚಿಪ್ಪಾಡಿ ಹಾಕ್ರಿ ನಾ
ನಡಿಲ್ರಿ ಸಣ್ಣಂಗೆ ಥೇಟ್ ಬುಟ್ಟ್ಯಾಗ ಜೋಕುಮಾರ್ ಕೂತಂಗ ಭಾಳ ಭಾಳ ಹೇಳತ್ತೇನಿಪ್ಪ.
ಹೆಂಗ್ ಕೂತಾನ ನೋಡ. ಹಾ
ಬೇಡ, ಅದೊಂದು ಕತ್ತಿ ಐತಿ ಅಂತ ನಾವು ಕತ್ತಿ ಆಗೋದು ಬೇಡ.
ಹಾ
ಯಾವ್ಯಾವ ಲೆಕ್ಕಲೆ ಮಾತಾಡಿದಿ, ಯಾವ್ಯಾವ ಆಧಾರ ಹಿಡಿದು ಮಾತಾಡಿಯಲ್ಲ.
ಹಾ
ಮತ್ತ ನಾವೊಂದು ಪ್ರಶ್ನೆ ಕೇಳೀನಿ.
ಏನ
ಮಗಳ ದೊಡ್ಡಕ್ಕೆ ಆದಳಂದ್ರ ತಾಯಿ ಕೂನ ಹಿಡಿತಾಳ, ಮಗ ದೊಡ್ಡವಾದಂದ್ರ ಅಪ್ಪ ಏನು ನೋಡಿ ಕೂನ ಹಿಡಿತಾನಂತ ನಾವು ಕೇಳಿವ.
ಹಿಡಿತಾಳು? ಹಾ ಹತ್ತು ಹದಿನೈದು ಹೇಳ್ ಒಂದ ಹೇಳುವ ನಾವು.
ಇವ್ ಬೇರೆ ಹೇಳತ್ತೇನ ಅಪ್ಪ, ಇವ್ ಏನ್ ಹೇಳತ್ತೇನ್ರಿ?
ಹಾ
ಆ ಗಂಟ್ಲಾಗ ಕಂಟ್ ಇರ್ತದಲ್ಲ ಎತ್ತರ, ಆ ಗಂಟ್ಲಾಗ ಕಂಟ್ ಎತ್ತರ ಇರ್ತತಿ, ಅದನ್ನ ನೋಡಿ ಅಪ್ಪ ಕೂನ ಹಿಡಿತಾನಂತ ಮಗ ದೊಡ್ಡವಾಗ್ಯಾನ ನಂಗ.
ಹಾ ಹಾ ಮತ್ತ ದನಿ ಹೊಡಿತೈತಿ ಅಂತ ಒಮ್ಮೆ ಹೇಳ್ತಾನ.
ಏಯ್ ಮನಮುಖ ಹಂಗ್ಯಾಕ್ರಿ?
ಹಾ ಒಂದ್ ಹೇಳ್ರಿ.
ಒಂದ್ ಹೇಳ್ರಿ, ಒಂದ್ ಕೈ ಹಿಡೀರಿ, ಒಮ್ಮೆ ಅದನ್ರ ಹಿಡಿ, ಒಂದ್ ಇದನ್ರ ಹಿಡಿ.
ಹಾ
ಮನಮುಖ ಆರು ತಿಂಗಳ ಆ ಕಡೆ ಆರು ತಿಂಗಳ ಈ ಕಡೆ ಮಾಡಬೇಡ.
ಹಾ ಹಾ
ಏನ್ ಹೇಳತಿ? ಗಂಟಲ ಒಳಗ ಕಂಠ ಎತ್ತರ ಇರ್ತತಿ, ಅದಕ್ಕ ಗಣಮಾಗ ದೊಡ್ಡವ ಆದ ತಾಪ ಕಂಡು ಹಿಡಿತಾನಂದಿ.
ಹಾ
ಸೌದತ್ತಿ ಎಲ್ಲೋನು ಗುಡದಾಗ ಎಷ್ಟೋ ಸೀರೆ ಉಟ್ಟು ತಿರ್ಗಲತ್ತಿ, ಅತ್ರದು ಕಂಠ ಎತ್ತರ ಐತಿ.
ಅವ್ಯಾಗ ದೊಡ್ಡ ಅದು?
ಅವು ಗಣಸರು ಏನ್ ಹೆಂಗಸರು ಅವ್ರು?
ಯಾವೆಲ್ಲ ಇವ್ರ ಕಂಪನಿ ನಾವು.
ಮಾ ಅವ್ರದ್ದು ಕಂಠ ಎತ್ತರ ಐತಿಲ್ಲ.
ಹಾ
ಓಯ್ ಎಲ್ಲವನ್ನ ಕಂಪನಿ ಈ ಕಡೆ ಬಿಡ್ಲಾಕಿಲ್ಲ ಸೀರೆ ಉಡ್ಸಿನ ಸೀರೆ ಹೊತ್ತೊಂಡು ಬಿಡದ.
ಮುಗ್ದೈತಿ ಅದ್ರ ಶಾಂತಿ. ಹಾ.
ಬಾಡಿ ಹಿಡದ ಪದ ಹಾಡದಾಸ ನಿನಗ ಯಾವ ಕೊಟ್ಟನ
ಉಪದೇಶ
ನಿನಗ ಯಾವ ಕೊಟ್ಟನ ಉಪದೇಶ. ಏ ಕೇಳಿದವ್ರ ನಿಮ್ಮ ಹಾಡಿಗೆ ಅಂತಾರು ದಾಸರಕ್ಕಿಂತ ಪಾಸ. ಏ ಕೇಳಿದವ್ರ ನಿನ್ನ ಹಾಡಿಗೆ ಅಂತಾರು ದಾಸರಕ್ಕಿಂತ ಪಾಸ. ಹಾಡೋದು ಅಲ್ಲಪ್ಪ ನಿನ್ನ ಕೆಲಸ, ಹಾಡೋದ ಬಿಟ್ಟ ಹಮಲೆ ಮಾಡೋದು, ಹಾಡೋದ ಬಿಟ್ಟ ಕೋಲೆ ಮಾಡೋದು ಲೇಸ. ಏ ಹಾಸಿಗೆ ಕಾಣಲದೆ ಅಡಿಯಾಗ ಬೀಳ ಎಟ್ಟ ನಾಡ ಸೀರೆ ದ್ಯಾಸ, ಮಸಿನಾಳದಕ್ಕೆ ಎಟ್ಟ ನಾಡ ಸೀರೆ ಕಾಂಬೋಗೆ ಸುರ ಪೆಟ್ಟ ನಾಡ ಸೀರೆ ದ್ಯಾಸ. ಏ ಹಾಸಿಗೆ ಕಾಣಲದೆ ಅಡಿಯಾಗ ಬೀಳ ಎಟ್ಟ ನಾಡ ಸೀರೆ ದ್ಯಾಸ. ಅಂದಿಗೆ ಹೇಲೋ ಕೆರಿನೆಲೇಸ ಊರಾಗಿವಕ ಹೆಂಗ ಆಗತ್ರಿ ಸೊಗಸ. ಏ ಮೂಗೇನ ವಾಸನೆ ಹುಡಗೇನ ಬಲ್ಲ ಮಲ್ಲೆ ಹೂವಿನ ವಾಸ ಘಮ ಘಮ ಮಲ್ಲೆ ಹೂವಿನ ವಾಸ ಮೂರು ಮಂದಿ ಮಲ್ಲೆ ಹೂವಿನ ವಾಸ. ಹೊಂಟ್ರ ನೋಡಪ್ಪ, ಮದ್ವಿ ಅಂದ್ರ ಪತ್ರೋಳಿ ಅರಸು ಕಂಪನಿ ನಮಗ್ ಹೇಳ್ತಾರ್ರಿ.
ಹೊಂಟ್ರಲ್ಲ. ಏನ್ ಹೇಳ್ತಾರ?
ಏ ನೋಡಿ ನಡೀನಿ ಎಲ್ರಿ ಜರದ ಬಿದ್ದಿಗಿದ್ಯತ್.
ಹೌದು ಹೌದು ಹೌದು.
ಜರದ ಬಿದ್ದವ್ರು ನಾವಲ್ಲೋ, ಇದ ಮಾಯದ ಜಾಲದೊಳಗ ನಾನ ಅನ್ನೋರು ಜರದ ಬಿದ್ದಾರ.
ಹಾ, ನೀವು
ಹತ್ತ ತಲಿ ರಾವಣಗ ಮಾಯ ಬೆನ್ನ ಬಿಟ್ಟಿಲ್ಲ, ತ್ರಿಕಾಲ ಜ್ಞಾನಿ ರಾಮಗ ಮಾಯ ಬೆನ್ನ ಬಿಟ್ಟಿಲ್ಲ.
ಹೌದ್ ಬಿಟ್ಟಿಲ್ಲ.
ಹೆಣ್ಣು ಬೇಡ ಹೊಣ್ಣು ಬೇಡ ಮಣ್ಣು ಬೇಡ ಅಂತೇಳಿ ತಪಾಗೈತಿದ್ದ ವಿಶ್ವಾಮಿತ್ರ ತಪ ಮಾಡ್ಲಕ್ ಕೂತಿದ್ದ.
ಹೌದ್ ಹೌದ್.
ಇವನ ಭಕ್ತಿ ನೋಡ್ಬೇಕೇನ ಕಚ್ಚಾಯ್ತು ಏನ ಪಕ್ಕ ಆಯ್ತು ತಪ ಅಂತ ಹೇಳಿ ಮೇನಕೆ ತನ್ನ ಕಾಲ ಒಳಗ ಗೆಜ್ಜೆ ಕಟ್ಟಿಕೊಂಡು ಬಂದಳ ದೇವಲೋಕದಿಂದ.
ಏನ್ ಮಾಡ್ರ? ಹಾ.
ಬರೇ ಆಕಿ ಕಾಲಾಗಿನ ಗೆಜ್ಜೆ ನಾದ ಗಲ್ಲ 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 ಅನ್ನುವಂತ ಬರೇ ಗೆಜ್ಜೆ ನಾದ ಕೇಳಿದ್ರ ಕಂಬೋಗಿ ವಿಶ್ವಾಮಿತ್ರನ ಲಂಗಟು ಒಂದ ಪೆಟ್ಟಿಗೆ ಥಟ್ಟಂದದು ತಮ್ಮ.
ನಾದ ಸಪ್ಪಳ. ಹಾ. ಎಂತಿಂತವ್ರು ನಿಂದಿಲ್ಲ.
ನಿಂದಲ್ಲ, ನಿಮ್ಮ ಅಪ್ಪಂದ.
ಹಾ.
ನೀ ಯಾವ ಗಿಡದ ತಪ್ಪಲು ನನ್ನ ತಂಗಳು ತುಕುಡಿ, ನೀ ಹೆಂಗ ನನ್ನ ಮುಂದೆ ದೊಡ್ಡವಾಗ್ತಿ?
ಹಾ. ಹೆಂಗಾಗವ?
ಒಂದ ನೀರಿನ ನೆಲಿ, ಒಂದ ಹೆಣ್ಣಿನ ನೆಲಿ, ಒಂದ ಕುದುರೆ ನೆಲಿ ಯಾವಂಗ ಹತ್ತಿಲ್ಲ.
ಹಾ. ಹತ್ತಿಲ್ಲ,
ಹಿಂದೂ ಯಾವಂಗ ಹತ್ತಿಲ್ಲ, ಇನ್ನು ಮುಂದೆ ಯಾವಂಗ ಹತ್ತಂಗಿಲ್ಲ.
ಹತ್ತಂಗಿಲ್ಲ.
ಬಾಳ ಬಿರಿ ಅದು ನನ್ನ ಕೈಯಿಂದ ಕಡಿಯಾಕಾಗೋದು.
ಹಾ ಹಾ.
ಮೊದಲು ಯಾರ ಸಂಗಟ ವಾದ ಮಾಡ್ಲಕತ್ತಿ ಅನ್ನೋದು ವಿಚಾರ ಮಾಡಿ ವಾದ ಮಾಡು.
ಹೌದ್.
ಒಂದು ಮಾತು ಹೇಳಿದ್ರು ಅವ್ರು ಎದ್ರ ಪ್ಲೇ, ಹೆಣ್ತಿನ ನಂಬಬಾರದ್ರಿ, ಗಂಡನ ನಂಬಬೇಕತ್ತ ಜಗದೊಳಗ.
ಏನಂತ? ಹಾ.
ಗಂಡ ಮೆಟ್ಟಿಗೆ ಹಸ್ತಾನತ್ಯಪ್ಪ ನನ್ನ
ಹಾ ಹಾ.
ಮಾಡ್ಕೊಂಡ ಗಂಡ ಮೆಟ್ಟಿಗೆ ಹಸ್ತಾನತ್ರಿ ನಾನು.
ಹಾ. ಹತ್ತಲ್ಲ.
ಇವ ಗಂಡ ಮೆಟ್ಟಿಗೆ ಹಸ್ತಾನತ್ರಿ, ಹೆಂಡತಿ ಮೆಟ್ಟಿಗೆ ಹಚ್ಚಂಗಿಲ್ಲತ್ತ.
ಹಾ ಹಾ.
ಯಾವ ಪುರಾಣದೊಳಗ ಬರದೈತಿ ಓ ಸುರೇಶ?
ಹಾ.
ಗಂಡನ ನಂಬಿದ್ರ ಗಂಡ ಮೆಟ್ಟಿಗೆ ಹಸ್ತಾನಂದಿ, ಗಂಡ ಇದ್ರ ಇರ್ಬೇಕು ಎಂತವ.
ಹಾ. ಎಂತ ಇರ್ಬೇಕ ಗಂಡ?
ಮಾಡ್ಕೊಂಡ ಹೆಂಡ್ತಿನ ಮತ್ತೆ ಅವ್ರೆ ಮಗ ಕಣ್ಣೆತ್ತಿ ನೋಡಿದ್ರ ಯಾಕೋ ಮಗನ ನನ್ನ ಹೆಂಡತಿಗೆ ಯಾಕೆ ಕಣ್ಣೆತ್ತಿ ನೋಡ್ತಿ ಅಂತ ಹೇಳಿ ಒಳಗ ಅವನ ತೀಲ ಇಡ್ಲಿ ಅವನ ಕಡಿಲಿ ಅವನ ಒಟ್ಟು ಸಿಟ್ಟು ಉಕ್ಕುತ್ತಿರ್ಬೇಕು.
ಹಾ. ಹಾ. ಹೋಗ್ತಿರ್ಬೇಕ,
ಆದ ಖರಿಯದ ಗಂಡಪ್ಪ.
ಸಂರಕ್ಷಣೆ ಮಾಡ್ಬೇಕ.
ಹೆಂಡತಿನ ಸಂರಕ್ಷಣೆ ಮಾಡ್ತಿರ್ಬೇಕು, ಅದು ಖರಿಯದ ಗಂಡ.
ಹೌದ್. ಹಾ.
ಬರೇ ಒಂದು ಹುಚ್ಚು ಗಂಡ ಐತಿ ಅಂದ್ರು ಮನ್ಯಾಗ ಮಾಡ್ಕೊಂಡ ಹೆಂಡತಿ ಮೇಲೆ ಮತ್ತೆ ಅವ್ರೆ ಕಣ್ಣು ಹಾಕಿದ್ರ ಹುಚ್ಚು ಗಂಡ ಅಂತ ಗಂಡ ಸುಮ್ಮಕೊಂಡ್ರಂಗಿಲ್ಲ, ಅವಂಗ ಸಿಟ್ಟು ಬರ್ತೈತಿ.
ಹಾ. ಅವಾಗ ಸಿಟ್ಟು ಬರ್ತೈತಿ.
ಇವ ನನ್ನ ಮೆಟ್ಟಿಗೆ ಹಸ್ತನಂತ ಹೇಳ್ದ.
ಹಾ.
ನೀ ಹೆಂಗ ಮೆಟ್ಟಿಗೆ ಹಚ್ಚಿ, ಎದರಾಗ ಮೆಟ್ಟಿಗೆ ಹೆಚ್ಚದಿ?
ಎದ್ರಾಗ
ಮಹಾಭಾರತ ಲೇಖಿ ಹೇಳ್ತಾನೆ ಕೇಳು.
ಏನಾಗೈತಿ?
ಸ್ವತಃ ನಿನ್ನ ಧರ್ಮರಾಜ ಮಾಡ್ಕೊಂಡ ಹೆಂಡ್ತಿನ ಮತ್ತೊಬ್ಬನ ಮಾತು ಕೇಳಿ ಯಾವನ ಕೈಯಾಗರೆ ಕೊಟ್ಟು ಬಂದವ ನೀ ಕಾಂಬೋ ಕಾಂಬೋಗಿ ಗಂಡ.
ಹಾ. ಹೆಂಗ ಕೆಂಬಗಿ ಗಂಡ ಹೋತ.
ಮಾಡ್ಕೊಂಡ ಹೆಂಡ್ತಿನ ಯಾವನರೆ ಮಾತು ಕೇಳಿ ಯಾವನ ಕೈಯಾಗರೆ ಕೊಟ್ಟು ಬಂದದಿ.
ಹಾ
ಬೇಕಂದ್ರ ಮಹಾಭಾರತ ಲೇಖಿ ಪುರಾಣ ನನ್ನ ಮನಿದು ಅಲ್ಲ, ಪುರಾಣ ನಿನ್ನ ಮನಿದು ಅಲ್ಲ.
ಹಾ.
ದೇವಾನ ದೇವತೆಯರು ಹಿಡ್ಕೊಂಡು ಬಂದಿರೋ ಸುದ್ದಿದು.
ಹೆಂಗ
ಕೌರವರ ಪಾಂಡವರ ಪಗಡಿ ಆಟ ಆಡ್ತಿದ್ರು.
ಆಡು?
ಕೌರವರ ಕೈಯಾಗ ಪಾಂಡವರ ಸೋಲಾಗಿತ್ತು.
ಹಾ.
ಆಸ್ತಿ ಅಂತಸ್ತ ವಸ್ತ್ರ ವೈಡೂರ್ಯ ಮುತ್ತ ರತ್ನಾದಿ ಎಲ್ಲ ಕಳ್ಕೊಂಡು ಕೂತಿದ್ರು ಪಾಂಡವರ ಕೌರವರ ಕೈಯಾಗ ಎಲ್ಲ ಕಳ್ಕೊಂಡು ಕೂತಿದ್ರು.
ಹಾ.
ಕೌರವರೊಳಗ ದುರ್ಯೋಧನ ಒಂದು ಮಾತು ಹೇಳ್ದ, ಹೇ ಧರ್ಮ, ಎಲ್ಲ ಕಳ್ಕೊಂಡನಿ ಎಲ್ಲ ಕಳ್ಕೊಂಡನಿ ಅಂತ ಹೇಳ್ತಿ, ನಿನ್ನ ಮನ್ಯಾಗ ಇನ್ನೊಂದು ಬೆಲೆ ಬಾಳೋ ವಸ್ತು ಐತಿ, ಅದನ್ನೊಂದು ತಂದು ಹತ್ತು ಪಗಡಿ ಆಟಕ್ಕಂದ.
ಧರ್ಮರಾಜಾಗ ಏನ? ಹಾ. ಹಾ.
ಇದು ಮಾತು ಯಾಕೆ ಹೇಳಕತ್ತೀನಿ ಅಂದ್ರೆ, ಗಂಡ ಬಹಳ ದೊಡ್ಡ ಒಂದಿಲ್ಲ, ಆ ಮಾತಿಗೆ ಈ ಮಾತು ಹೇಳಕತ್ತೀನಿ ನಿನಗ.
ಯಾಕ? ಹಾ, ಮೆಟ್ಟಿಗೆ ಹಚ್ಚಾವ.
ಮೆಟ್ಟಿಗೆ ಹಸ್ತನಂತ ಹೇಳ್ದಲ್ಲ, ನಿನ್ನ ಮನ್ಯಾಗ ಇನ್ನೊಂದು ಬೆಲೆ ಬಾಳೋ ವಸ್ತು ಐತಿ, ಅದನ್ನೊಂದು ತಂದು ಹಚ್ಚ ಪಗಡಿ ಆಟದಾಗ ಅಂದ.
ಹಾ. ಹಾ.
ಯಾವ ಪಾಂಡವರೊಳಗ ಧರ್ಮರಾಜ ಹೇಳ್ತಾನ ದುರ್ಯೋಧನಗೆ, ಎಲ್ಲ ಸೋತದ ಖರೆ ಐತಪ್ಪ, ನಿನ್ನ ಕೈ ಒಳಗ ನಾ ಸೋತದ ಖರೆ ಐತಿ, ಏನು ಕೇಳ್ತಿ ಕೇಳು, ತಂದ ಹೊಸ್ತನ ಪಗಡಿ ಆಟದಾಗ ಅಂದ.
ಏನಂತ? ಹಾ. ಹೌದ್.
ಅವಾಗ ಹೇಳ್ದ ದುರ್ಯೋಧನ, ಧರ್ಮರಾಜ ನಿನ್ನ ಮನಿ ಒಳಗ ಇನ್ನೊಂದು ಬೆಲೆ ಬಾಳುವ ವಸ್ತು ಅದ, ನಿನ್ನ ಹ್ಯಾಂಡ್ತದ ದ್ರೌಪದ, ಆಕಿನ ತಂದ ಹಚ್ಚ ಪಗಡಿ ಆಟದಾಗ ಅಂದ.
ಏನ್ ಹೇಳ್ತಾನ? ಹಾ. ಯಾವುದು? ಹಾ. ಹಾ.
ಇವ್ ಹೇಳ್ತಾನು ನನ್ನ ಮೆಟ್ಟಿಗೆ ಹಚ್ತಾನತ್ತಿವ ಕಾಂಬೋಗಿ ಗಂಡ.
ಹಾ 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 ಹಾ.
ಆದ ಧರ್ಮರಾಜ ಮಾಡ್ಕೊಂಡು ಹ್ಯಾಡ್ತಿನ ಪಗಡಿ ಆಟಕ್ಕೆ ಹಚ್ಚಿ ಯಾವಂದ್ರೆ ಮಾತು ಕೇಳಿ ಮಾಡ್ಕೊಂಡು ಹೆಣ್ತಿನ ಸೋತ್ಯಲ್ಲೋ, ನಾನು ಹೆಂಗ ನಿಮ್ಮ ಮೆಟ್ಟಿಗೆ ಹಚ್ತೀವಿ ಕಂಬೋಗಿ ಸುರಪ್ಪ.
ಪಗಡಿ ಆಟಕ್ಕೆ ಹಚ್ಚಿ ಸೋತ. ಹಾ. ಸುರಪ್ಪ ಸುರಪ್ಪ ಹೋದವ.
ತಟಕ ತಟಕ ಬಿದ್ದಿತ್ತು ಮೂರು ಮಂದಿ ತಟಕ ತಟಕ.
ಹಾ ಹಾ.
ಶಾಸ್ತ್ರ ಲೆಕ್ಕಲೆ ಹೇಳಿದ್ರ ಎಲ್ಲಿದು ನಿನ್ನ ಪರದೇಶಿ?
ಏ ಪರದೇಶ ಅಲ್ಲಿ.
ಪರದೇಶಿ ಮ್ಯಾಲ ಹರದೇಶಿ ನಿನಗೆ ಯಾವ ಕಲಿಸ್ಯಾನೋ ಹೇಸಿ?
ಹಾ.
ಯಾವ ಗುರು ಕೊಟ್ಟ ನಿನಗ ಬೋಧ?
ಅವ ಹೇಳ್ತಾನು ಮನ್ಯಾಗ ಹೆಣ್ಮಗಳ ಹೋಕೇರಿಂದ ಹೆಣ್ಣು ನೋಡಿ ಬರ್ರಿ ಅಂದ್ರತ್ತ.
ಹೆಣ್ಮಗಳ
ಇಲ್ಲ ಅವ್ರ ಮನ್ಯಾನವ್ರು ಹೇಳ್ರತ್ತ, ಮಗ ದೊಡ್ಡವ ಆಗ್ಯಾನು, ಮತ್ತ ಒಂದು ಹುಡುಗಿನ ನೋಡಿ ಬರ್ರಿ ಅಂದ್ರತ್ತ.
ಏನಂತ ಹೇಳ್ರಿ? ಹೌದು, ಹೆಣ್ತಿದ್ದಕ್ಕೆ ಅಂದಳತ್ರಿ ಗಂಡನ ಮುಂದೆ ಮಗ ದೊಡ್ಡವಾಗ್ಯಾನು, ಮತ್ತ ಒಂದು ಹುಡುಗಿನ ನೋಡಿ ಬರ್ರಿ ಮಗ್ಗ ಅಂದಳತ್ತ.
ಹಾ ಹಾ ಹಾ
ಅಲ್ಲೋ ಶಿವಶಕ್ತಿ ವಾದ ಮಾಡ್ಲಕ್ಕ ಬಂದಿ, ಇವತ್ತು ನಿನ್ನ ಆಜ್ಞೆ ಒಳಗ ನಾ ಇರ್ಬೇಕು, ನನ್ನ ಆಜ್ಞೆದೊಳಗ ನೀ ಇರಬಾರದು, ನಿನ್ನ ಮಾತು ನಾ ಕೇಳಿರಬಾರ್ದು, ನನ್ನ ಮಾತು ನೀ ಕೇಳಿರಬಾರ್ದು.
ಹಾ. ಹೌದ್. ಹಾ. ಹಾ.
ಶಿವಶಕ್ತಿ ವಾದತ್ತಿದ್ ಫರಕಿಟ್ಟು ಯಾವಾರ ಐತಿ.
ಹೌದ್.
ಮತ್ತ ಮಗ ದೊಡ್ಡವಾಗೇನೋ ಒಂದು ಹೆಣ್ತಿನ ತಗೊಂಡ ಬಾತ ನಾ ಕೂತ್ ಹೇಳಂಟ್ಲೆ ಬುತ್ತಿ ಕಟ್ಕೊಂಡು ಊರೆಲ್ಲ ತಿರುಗುತ್ತಿ ಅಂದ್ರೆ ಮತ್ತೆ ನನ್ನ ಕೈಯಾಗಿನ ಹಾಳಾದಿಲ್ಲ ನೀ, ನನ್ನ ಮಾತು ನೀ ಕೇಳ್ತಿ ಅಂದ್ರೆ ನನ್ನ ಕೈಯಾಗಿನ ಹಾಳಾದಿಲ್ಲ.
ಹಾ, ಮತ್ತ ಅವ ಬಂದಾನ ಅಲ್ಲಿ ತಕ.
ನೀನಾಗಿ ಬಂದದಿ ಹೆಂಗ ನೋಡು, ನಿನಗೊಂದು ದೃಷ್ಟಾಂತ ಕೊಡ್ತಾನೆ ಕೇಳು.
ಹಾ.
ನಿನಗ ಹೆಂಗ ಉಪ್ಪು ಉಂಡ ಶರೀರ ಗಪ್ಪು ಕುಂಡ್ರು ಗೊತ್ತಿಲ್ಲ, ಅದು ನಿನಗಲ್ಲ, ನಿಮ್ಮ ಮುತ್ಯಾಗಾದ್ರೂ ಒಳಗ ಗುಲುಗುಚಿ ಮಾಡ್ಲಕ್ ಚಾಲೂ ಮಾಡ್ತತಿ ಅದು.
ಹಾ. ಹಾ. ಹಾ, ಒಳಗ್ ಗುಲ್ಗುಚಿ ಮಾಡೋದ ಅದ.
ಒಯ್ಯ ಆತಂದ್ರ ಸುಮ್ಮ ಕುಂಡ್ರು ಕೊಡಂಗಿಲ್ಲ, ಅದು ಉಪ್ಪು ಉಂಡು ಶರೀರ ಗಪ್ಪು ಕುಂಡ್ರು ಕೊಡಂಗಿಲ್ಲ.
ಹಾ.
ಮಂದಿ ಮನೆಗೆ ಹನಿಕ್ ಹಾಕಿ ಮಂದಿ ಬೇಲಿ ಜಿಗದ ಮಂದಿ ಹೊಲ ಮೇಯ್ಲಕ್ಕ ಚಾಲೂ ಮಾಡತೈತಿ, ಅದು ಬಿಡಂಗಿಲ್ಲ. ಒಯ್ಯಾರ ಹಂಗ ಇರ್ತೈತಿ ಅದು.
ಹಾ ಹಾ.
ಇದು ಮಗ ಎಲ್ರೆ ಕಾಗಾಳಿ ತಂದಿತ್ತ ಹೇಳಿ ಬುತ್ತಿ ಕಟ್ಟಿಕೊಂಡು ಹುಡುಕ್ಯಾಡಿ ನನ್ನ ತಾನ ನಿನ್ನ ಕೊಳ್ಳ ಗಂಟು ಹಾಕಬೇಕಾಗೈತಿ.
ಹುಡ್ಕ್ಯಾಡಿ ಹಾ.
ಹಾಕಿರ್ಲಿಕ್ಕಂದ್ರ ಅವ್ವ ಅಪ್ಪನ ಅಬುರು ಕಳಿತೀವ ನೀ ಮನ್ಯಾಗ. ನನ್ನ ಗಂಟು ಹಾಕ್ಲಿಕ್ಕೆ ಅವ್ವ ಅಪ್ಪನ ಅಬುರು ಕಳಿತಿ, ಮನಿತನ ಹೆಸರು ಖರಾಬ್ ಆಗ್ತೈತಿ ಅದ.
ಹಾ ಹಾ.
ಅದಕ್ಕೆ ನಾನು ಮತ್ತ ನೀ ದೊಡ್ಡವ ದೊಡ್ಡವ ಅಂತ ಹೇಳ್ತಿ, ಮ ನೀನಾಗೆ ಯಾಕೆ ಬಂದದಿ?
ಹಾ.
ನಾನಾಗೆ ನಿನ್ನ ಮನೆಗೆ ಅದು ಬಂದ ನೀನು?
ಒಲ್ಲರೇ ಅನ್ಬೇಕಲ್ಲ ಮದ್ವ್ಯಾಗ.
ಏನ ಏ ಗಂಡ ಬೇಕತ್ತ ಏನ ಕೈಕಾಲ ವರ್ಷ ಹತ್ತ ನೀವು, ಏನ ಗಂಡ ಬೇಕತ್ತ ಫೋನ್ ಹಚ್ಚಿ ನೀವು ಟಪಾಲ್ ಹಾಕಿ ನೀವು?
ನಮ್ ಅವನು ಅದನ್ನ ತಾನ.
ನಿನಗ ಕೊಳೆ ಬಿದ್ದ ನಾಲ್ಕು ಮಂದಿ ಹಿರಿಯರನ್ನ ಕರ್ಕೊಂಡು ದೊಡ್ಡ ಕ್ಲೋಸರ್ ಗಾಡಿ ತುಂಬಿಕೊಂಡು ನೀನಾಗೆ ನನ್ನ ಮನೆಗೆ ಬಂದಿ ನಾಯಿ ಕುನ್ನಿಕಿತ ಕುನ್ನಿಯಾಗಿ.
ಹಾ. ಹಾ. ಹಾ.
ಅದು ಹೆಂಗ ಏನೋ ನನಗ ಮನಸ್ಸಿಗೆ ಬಂದಿತ್ತಂದ್ರ ನಾ ಎಸ್ ಅಂದಾಗ ಹೊರಗ ನಿಂದ ಎಸ್ ಇರ್ಲಿಕ್ಕಂದ್ರನ ಪೀಚೆ ಸರ್ಕೋ ಗಾಡಿ ಲೇಕೆ ತರ ಘರ್ಕೋ ಕೇಳಲೆ ಕಂಬೋಗಿ ಬಾಡ್ಕೋ.
ಹೆಂಗ? ಹಾ. ಏನಿಲ್ಲ. ಹಾ. ಎಲ್ಲಿ ಹೋತಾರ ಬಾರ್ಕೋ.
ನನ್ನಿಂದ ನೀ, ನಿನ್ನಿಂದ ನಾ ಅಲ್ಲ.
ಹಾ ಹಾ
ನೀನಾಗೆ ನನ್ನ ಮನೆಗೆ ಬಂದಿ, ನಾನಾಗೆ ನಿನ್ನ ಮನೆಗೆ ಬಂದಿಲ್ಲ. ಈಗ ನೀನಾಗೆ ಹೆಂಗ ನನ್ನ ಹುಡುಕ್ಯಾಡ್ಕೋತ ಬಂದಿ ನೋಡಿ, ಹೆಣ್ತಿ ಬೇಕಂತ ಹೇಳಿ ನಿನ್ನ ಜೀವಾತ್ಮನು ಅಟ್ಟ ಮಾಡ್ಯದ.
ಹಾ. ಹೌದು.
ಶರೀರ ಅನ್ನುವಂಥ ಹೆಣ್ತಿನ ಮಾಡ್ಕೊಂಡಾಗ ಜೀವಾತ್ಮ ಅನ್ನುವಂಥ ಗಂಡ ಅಂಡಜ ಪಿಂಡಜ ಜಲಜ ಮಾಡಿರುವಂಥ ಕರ್ಮ ಕಳ್ಕೊಬೇಕಾದ್ರೆ ನನ್ನ ಶರೀರ ಅನ್ನುವಂಥ ಹೆಣ್ತಿ ಸಾಥ್ ಕೊಡ್ಬೇಕು ನಿನ್ನ ಜೀವಾತ್ಮಕ್ಕ.
ಹಾ.
ಈಗ ಒಬ್ಬ ಬಾಡಿಗೆ ಬೇಡ್ಲಕ್ಕ ಬಂದಾನೆಪ್ಪ.
ಹಾ.
ಹೆಂಗ ನಾ ನಾಲ್ಕು ದಿವ್ಸ ಬಾಡಿಗೆ ಇರಾವದನ್ರಿ, ಒಂದ್ ಯಾವ್ದ್ರಿ ಮನಿ ಇತ್ತಂದ್ರ ನೋಡ್ರಿ, ನಾ ನಾಲ್ಕು ದಿವ್ಸ ಇರಾವದನಿ ಬಾಡಿಗೆ ಅಂತ ಹೇಳ್ತಾನ.
ಹಾ. ಕೇಳ್ತಾರ.
ಬಂದವ ಏನು ಕೇಳ್ತಾನ? ಮೊದಲು ಮನಿ ಕೇಳ್ತಾನ ಇರ್ಲಾಕ.
ಹೌದ.
ಮನಿ ಇದ್ದಾಗ ನಾವಂಗ ಬಾಡಿಗೆ ಇರ್ಲಾಕ ಬರ್ತೈತಿ ನಾಲ್ಕು ದಿವ್ಸ.
ಹೌದ.
ಹಂಗ ನೋಡಿ ನಿನ್ನ ಜೀವಾತ್ಮವಿ.
ಹಾ.
ಜೀವಾತ್ಮ ದೊಡ್ಡದ ಜೀವಾತ್ಮ ದೊಡ್ಡದ ಅಂತ ಹೇಳ್ತೀಯಲ್ಲ, ಶರೀರ ಅನ್ನುವಂತ ಮನಿ ಇದ್ದಾಗ ಜೀವಾತ್ಮ ಅನ್ನುವಂತವ ಒಳಗ ಬಂದ ಬಾಡಿಗೆ ಕೊಂಡ ಬಾಡಿಗೆ ಎತ್ತಿದ್ದಂಗ ನೀನು.
ಹಾ. ಬಾಡಿಗೆ.
ಎಷ್ಟು ದಿವಸ ದುಡಿತಿ ದುಡಿತಿ ಏನ ನಡಿತಿ ನಡಿತಿ, ನನ್ನ ಶರೀರ ಕೈ ಒಳಗಿನ ಆಳದಿ ನೀನು.
ಹಾ. ಹಾ ಹಾ.
ಮೊದಲನ ಪಿಂಡ ಮೂಡಿದ ನಾಲ್ಕನೇ ತಿಂಗಳಿಗೆ ಬಂದ ಪ್ರಾಣ ಕೂಡ್ಕೋತೈತಿ ಅನಕತಕ ಪ್ರಾಣಕ್ಕ ಇಂಟ್ರಿ ಇಲ್ಲ ಒಳಗ.
ಹಾ. ಇಲ್ಲ.
ಮೊದಲ ಮನಿ, ಹಿಂದಾಗಡಿ ನಿನ್ನ ಜೀವ.
ಹಾ. ಹೌದ್.
ಹಂಗ ಶರೀರ ಅನ್ನುವಂಥದ್ದು ಮೊದಲು ದೊಡ್ಡದೈತಿ, ಹಿಂದಾಗಡಿ ನಿನ್ನ ಜೀವಾತ್ಮ ಕೂಡ್ಕೊಂಡೈತಿ.
ದೊಡ್ಡದೈತಿ. ಹಾ.
ಮೈನ ಜೀವ ಗಂಡ ಐತಿ ಅಂತ ಹೇಳ್ದಿ.
ಹಾ.
ಹಾ, ಜೀವ ಅಂದ್ರ ಗಂಡ ಐತಿ ಅಂತ ಹೇಳ್ದಿ.
ಹೌದ್.
ಜೀವಕ್ಕ ಹಸು ಇಲ್ಲ, ತ್ರಶ ಇಲ್ಲ, ನಿದ್ರಾ ಇಲ್ಲ, ನೀರಡಿಕಿಲ್ಲ.
ಹಾ.
ಜೀವ ಅಂದ್ರ ಅಖಂಡ ಅದ್ವೈತೈತಿ ಅಂತ ಹೇಳಿದಿ.
ಹೇಳ್ಯಾನ.
ಜೀವಕ್ಕ ಹಸು ಇಲ್ಲ, ತ್ರಶ ಇಲ್ಲ ಅಂತ ನೀ ಹೇಳ್ತಿ.
ಹಾ.
ಮತ್ತೀಗ ವರ್ಷಕ್ಕೊಮ್ಮೆ ಮನಿ ಮ್ಯಾಲ ಮಾಳ ಮಾಡ್ತಾರಪ್ಪ. ಮನಿ ಒಳಗ ಮನಿ ಒಳಗ ವರ್ಷಕ್ಕೊಮ್ಮೆ ಮಾಳ ಮಾಡ್ತಾರು.
ಹಾ. ಹಾ.
ಹಿಂದಕಿನ ಹಿರಿಯರ ಆತ್ಮಕ್ಕ ಶಾಂತಿ ಸಿಗಲಿ ಅಂತ ಹೇಳಿ ನಾನಾ ತರ ಅಡಿಗೆ ಮಾಡ್ತಾರೆ.
ಹಾ. ಏ ಮಾಡ್ತಾರಲ್ಲ.
ನಾನಾ ತರ ಅಡಿಗೆ ಮಾಡಿ ನೀರು ತುಂಬಿ ಅಡಿಗೆ ಮಾಡಿದಂತ ಅಡಿಗೆ ಹೋದ ಮ್ಯಾಳಿಗೆ ಕುಂಬಿ ಮ್ಯಾಲ ಇಡ್ತಾರ.
ಹಾ.
ಒಂದ್ ಚರಿಗೆ ತೆಮ್ಮಿಗೆ ನೀರು ತುಂಬಿ ಇಡ್ತಾರ.
ಹಾ.
ಏನ ಜೀವ ತಿತ್ತೈತಿ ಅಂತ ಹೇಳಿ ಇಡ್ತಾರೋ, ಏನ ತಿನ್ನಂಗಿಲ್ಲ ಅಂತ ಹೇಳಿ ಇಡ್ತಾರೋ?
ಜೀವ ಜೀವಾತ್ಮಕ ಆತ್ಮಕ್ ಶಾಂತಿ ಬೇಕು.
ಆತ್ಮಕ್ಕ ಶಾಂತಿ ಸಿಗಲಿ ಅಂತ ಹೇಳಿ ಇಡ್ತಾರ.
ಹಾ, ಆತ್ಮ ಅಂದ್ರೆ
ಮ ನೀ ಹೇಳ್ತಿ ಜೀವಾತ್ಮಕ ಹಸು ಇಲ್ಲ, ತ್ರಶ ಇಲ್ಲ, ನಿದ್ದೆ ಇಲ್ಲ, ನೀರಡಿಕೆ ಇಲ್ಲ ಅಂತ ಹೇಳ್ತಿ.
ಹಾ
ಮ ಜೀವಕ್ಕೆ ಹಸು ಇರ್ಲಿಕ್ಕಂದ್ರ ಮತ್ತ ಅಲ್ಯಾಕ ಕುಂಬಿ ಮ್ಯಾಗ ಅನ್ನ ಇಡ್ತಾರ? ಮನುಷ್ಯ ಸತ್ತ ಮೇಲೆ ಮೂರನೇ ದಿವ್ಸ ಹಕ್ಕಿಗೆ ಅನ್ನ ಇಡ್ತಾರ.
ಹಾ.
ಏನ ಜೀವಕ್ಕೆ ಇಡ್ತಾರೋ, ಏನ ಶರೀರಕ್ಕೆ ಇಡ್ತಾರೋ?
ಹಾ, ಜೀವಕ.
ಎದಕ್ಕೆ ಇಡ್ತಾರೋ? ಜೀವಾತ್ಮಕ ಶಾಂತಿ ಸಿಗಲಿ ಅಂತ ಹೇಳಿ. ನೀ ಹಿಂದ ಮನುಷ್ಯ ಜೀವಂತಿದ್ದಾಗ ಏನೇನ ತಿತ್ತಿದ್ಯಲ್ಲ, ಅದನ್ನೆಲ್ಲ ತಂದು ನಿನಗ ಅಲ್ಲಿ ಗೋರಿಯಾಗಿ ಇಡ್ಬೇಕಾಗೈತಿ.
ಹಾ. ಇಡ್ಬೇಕಾಗೈತಿ.
ಯಾಕ? ಜೀವಕ್ಕ ಶಾಂತಿ ಸಿಗಲಿ ಅಂತ ಹೇಳಿ.
ಹಾ.
ಜೀವ ತಿನ್ನಂಗಿಲ್ಲ ಅಂತ ನೀ ಹೇಳ್ತಿ, ಮತ್ತ ಮೂರ್ ದಿವ್ಸ ಹಕ್ಕಿಗೆ ಅನ್ನ ಯಾಕೆ ಇಡ್ತಾರ ಹೇಳ.
ಬಂದ್ ಹೇಳ್ತಾನ, ಶಾಣೆ ಅದಾನ.